ಅನ್ಲೋಡಿಂಗ್ ಸ್ಪಾಟಿಗೆ ಬಂದೆ. ಅನ್ಲೋಡಿಂಗ್ ಸ್ಪಾಟಿಗೆ ಬಂದಿದ ತಕ್ಷಣ ಸೈಡಲ್ಲಿ ಹಾಕಿದ್ದೀನಿ ಗಾಡಿ, ಅನ್ಲೋಡ್ ಆಗ್ತೈತೆ. ಅವರು ಗಾಡೀಲಿ ಉಪವಾಸ ಬಿಚ್ಚಿದ್ರು, ಅವ್ರು ನನಗೂ ತಿನ್ನೋಕ್ಕೆ ತಂದುಕೊಟ್ರು ಪಾಪ. ಅದು ದೇವರು ಸೃಷ್ಟಿಕರ್ತ ಅನ್ನೋದು ಅದು ಹೇಳಲ್ಲ ಫಸ್ಟೇ. ನಾವು ಯಾವುದೇ ಜಾತಿ ಭೇದ ಇಲ್ಲದೆ ಜೀವನ ಅನ್ನೋದು ಮನುಷ್ಯ ಕುಲ, ಮಾನವ ಕುಲ, ಮನುಷ್ಯ ಕುಲ ಅನ್ನೋದಕ್ಕಿಂತ ಒಂದು ಮನುಷ್ಯತ್ವ ಅದು. ನೋಡಿ, ನಾನು ಅದೇನು ಅದೃಷ್ಟ ಮಾಡಿದ್ನೋ ಇವತ್ತು ನನ್ನ ಗಾಡೀಲಿ ಅವ್ರು ಉಪವಾಸ ಬಿಚ್ಚಿದ್ರು. ಈ ವಿಡಿಯೋನ ಫುಲ್ ನೋಡಿ. ಇಲ್ಲಿ ಯಾವುದೇ ಯೂಟ್ಯೂಬ್ ಫೇಮಸ್ ಆಗಕ್ಕೆ ನಾನು ಮಾಡಿಲ್ಲ, ನನ್ನ ಅದೃಷ್ಟ ಅನ್ಕೊಂತೀನಿ ಅದನ್ನು. ಅವರು ನನ್ನ ಇವಾಗ ವೀಡಿಯೋದಲ್ಲಿ ನೋಡಿತಾರೆ, ನನ್ನ ಗಾಡೀಲೇ ಅವ್ರು ನಮಾಜ್ ಮಾಡಿದ್ರು, ನನ್ನ ಗಾಡೀಲೇ ಅವರು ಉಪವಾಸ ಬಿಚ್ಚಿದ್ರು. ನನಗೆ ಅಪಾರ ಖುಷಿ ಆಯಿತು. ನನಗೆ ಬೇಜಾರು ಅನ್ನೋದೇ ಆಗಲಿಲ್ಲ. ಆಮೇಲೆ ನನಗೆಲ್ಲೂ ಬೋರ್ ಹೊಡಿಸ್ಲಿಲ್ಲ ಇಲ್ಲಿ, ನನಗೆ ಸ್ವಲ್ಪನೂ ನನಗೆ ಬೋರ್ ಹೊಡಿಸ್ಲಿಲ್ಲ. ನನಗೆ ನನಗೆ ಎಷ್ಟೇ ದೂರ ಬಂದರೂ ನನಗೆ ಒಂದು ಖುಷಿ ಆಯಿತು. ಅಲ್ಲಿ ಲೇಟ್ ಆದಾಗ ಒಂಥರ ಬೇಜಾರಾಗಿತ್ತು ನನಗೆ, ಏನಪ್ಪ ಇಷ್ಟು ಲೇಟ್ ಮಾಡ್ತಾವ್ರಿ ಇವರು ಲೋಡ್ಗೆ ಅಂತ. ಅವ್ರು ನನ್ನ ಗಾಡೀಲೇ ಉಪವಾಸ ಬಿಚ್ಚಿ ನಮಾಜ್ ಮಾಡಿ, ಅದು ನನ್ನ ಅದೃಷ್ಟ ಅಲ್ವಾ. ಸೃಷ್ಟಿಕರ್ತನ ಮಹಿಮೆ ನೋಡಿ ಎಷ್ಟಿದೆ. ಎಲ್ಲರಿಗೂ ನಮಸ್ತೆ. ಆದಷ್ಟು ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ SanchariDriver ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರೂ ಒಂದಾಗಿರೋಣ ಜೀವನದಲ್ಲಿ, ಎಲ್ಲರೂ ಜೊತೆ ಜೊತೆಯಲ್ಲಿ ನಡೆಯೋಣ. ಯಾವುದೇ ಏನೇ ಆದ್ರೂ ಸರಿ ಸಮಕ್ಕಿರೋಣ. ಇದೆಲ್ಲ ನಮ್ಮ ಅದೃಷ್ಟ. ಇದೆಲ್ಲ ನಾಲ್ಕು ದಿವಸದಿಂದ ಬಾಡಿಗೆ ಇರಲಿಲ್ಲ. ನನ್ನ ಫ್ರೆಂಡ್ ಫೋನ್ ಮಾಡೋದು, ಯೂನಿಫಾರ್ಮ್ ಹಾಕ್ಕೊಂಡಿದ್ದೀನಿ, ಹೋಗೋಣ ಬನ್ನಿ ಬೆಂಗ್ಳೂರ್ಗಂತ. ಓ ಬಿಸಿಲಲ್ಲಿ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗೋಯ್ತತ್ತ. ಬನ್ನಿ ಲೋಡ್ ಮಾಡೋಣ.
ಸೂರ್ಯ ನೆತ್ತಿ ಮೇಲೆ ಉರಿತೈತೆ ತಗ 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 ಅಂತ. ನೋಡೋಣ ಹೆಂಗೆ ಉರಿತೈತೆ ನೋಡೋಣ. ಬಿಸಿಲು ಕಿರಣ ಹಂಗೆ ಮ್ಯಾಲೆ ಬೀಳ್ತೈತೆ, ಹೋಗು ಸುಟ್ಟೋಗ್ಬಿಡ್ತಾ ಇದೀನಿ ನಾನಂತೂ.
ಏನು ನಮಗೆ ಮಾತ್ರ ಬಾಡಿಗೆ ಇಲ್ವಾ, ಎಲ್ಲರಿಗೂ ಬಾಡಿಗೆ ಇಲ್ವಾ ಗೊತ್ತಿಲ್ಲ ನಮಗೆ. ಆದರೆ ಎಲ್ಲರಿಗೂ ನಮಸ್ತೆ.
ಬೆಂಕಿ ಬೇರೆ, ಇದ್ರಲ್ಲಿ ಬೇರೆ ಬೆಂಕಿ ಹಾಕೊಂಡವ್ರು, ಬೆಂಕಿ ಬೆಂಕಿ. ಬಿಸಿಲಲ್ಲಿ ನಮ್ಮ ಗಾಡಿ ಒಣಗೋಗ್ಬಿಡ್ತೈತೆ ಕಣಪ್ಪ ಅಂತ. ಬರೋ ಬಾಡಿಗೆಗಳೆಲ್ಲ ಹಂಗೇನೆ ಅತ್ತ, ಏನು ಮಾಡೋಕ್ಕಾಗಲ್ಲ. ಬಂದಿದ್ದ ಕಡೆ ಎಲ್ಲ ಕಾಯಲೇಬೇಕಾಗತ್ತೆ. ಬಾಡಿಗೆ ಬೇಕು ಅಂದ್ರೆ ಒಂದು ಗಂಟೆ ನಿಂತ್ಕೊಳ್ಳೇಬೇಕಾಗುತ್ತೆ. ಬನ್ನಿ, ನಮ್ಮ ಟೈಮ್ ಚೆನ್ನಾಗೈತೆ, ಜಲ್ದಿ ಬಾ, ರಿವರ್ಸ್ ಹೊಡಿ ಅಂತ ಹೇಳ್ತಾರೆ. ರಿವರ್ಸ್ ಹೊಡ್ಯೋಣ
ಬನ್ನಿ, ರಿವರ್ಸ್ ಹೊಡೆಯೋಣ. ಹಾಂ, ರಿವರ್ಸ್ ಹೊಡೆದಿದ್ದೀವಿ ನಾವು. ಹ್ಞೂ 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 ಅಂದರೆ ನಾವೇನು ಗೊತ್ತು ನಮಗೆ.
ಮಾಲ್ ಇನ್ನು ಎಷ್ಟೊತ್ತಾಗುತ್ತೋ ಲೋಡ್ ಆಗೋದು. ಸಖತ್ ಬಿಸಿಲಿದೆ, ಭಯಂಕರ ಬಿಸಿಲು, ತಡ್ಕೊಳಕೈತೆ.
ಕೂತ್ಕೊಂಡು ಏನು ಮಾಡೋಣ ಅಂತ ಹೇಳಿ ನೀರು ಬಟ್ಟೆ ಮಾಡ್ಕೊಂಡು ಕ್ಲೀನಾಗಿ ಗ್ಲಾಸೆಲ್ಲ ಒರೆಸಿ ಬಟ್ಟೆನ ಒಣಗಾಕ್ದೆ ಗಾಡಿ ಮೇಲೇ.
ಆಗುತ್ತೆ ಲೋಡು ಅಂತ ಕಾಯೋಣ.
ಜಲ್ದಿ ಆದರೆ ಬೆಂಗಳೂರು ಜಲ್ದಿ ಬರೋಣ ಹೋಗಿ, ಆಗಲಿಲ್ಲ ಅಂದರೆ ಲೇಟೇ ಆಗ. ಲೋಡ್ ಆಯಿತು, ಹಗ್ಗ ಹಾಕು ಅಂತ ಹೇಳಿದ್ರು. ಮುಂದೆ ಬಿಟ್ಕೊಂಡು ಎಲ್ಲ ಕ್ಲೀನಾಗೆಲ್ಲ ಹಗ್ಗ ಹಾಕ್ಕೊಂಡು ಯಜಮಾನ್ರಿಗೆ ಹೇಳ್ದೆ, ಅಣ್ಣ ಹೋಗೋಣ ಅಂದೆ. ಹ್ಞೂನಪ್ಪ ಹೋಗಿ ಕಾಟ ಮಾಡಿಸು ಅಂತ ಹೇಳಿದ್ರು. ಮುಂದೆ ಹೊಲ್ಟೆ, ಕಾಟ ಮಾಡಿಸ್ಕೊಂಡು ಯಾವುದೋ ಏರಿಯಾ ಒಳಗೆ ಕರ್ಕೊಂಡು ಹೋಗ್ಬಿಡ್ತು. ತಾತ ಸೆಕೆ ನೀರು ತಡ್ಕೊಳಕಾಗ್ಲಿಲ್ಲ, ಮಕ ಗಿಕ ಎಲ್ಲ ಒರೆಸ್ಕೊಂಡು ಕ್ಲೀನಾಗಿ ಕೂತ್ಕೊಂಡೆ ಗಾಡೀಲೇ. ತಾತ ಒಳಗೆ ಹೋಗಿದ್ದು ಒಂದು ಅರ್ಧ ಗಂಟೆ ಬಿಟ್ಕೊಂಡು ಬಂತು, ಹೋಗೋಣಪ್ಪ ಅಂತು. ಮುಂದೆ ಲೈಟ್ ಲೋಡು ಹೊಲ್ಟು ಅಂದಿದ ತಕ್ಷಣ ಗೊತ್ತಲ್ಲ ಇನ್ನೇನು, ಹಿಡ್ಕೊಂಡಿದ್ದ ತಕ್ಷಣ ಎಸ್ಲೀಟ್ರು ಕ್ಯಾಮ್ರಾ ಹಿಡ್ಕೊಂಡು ಕೈಯಲ್ಲಿ ವೀಡಿಯೋ ಮಾಡ್ಕೊಂಡು ರೋಡ್ನ ನೋಡ್ಕೊಂಡು ಸೊಯ್ ಲಕ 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 ಅಂತ ಲಕ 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 ಅಂತ ಮುಂದೆ ಹೋದರೆ ಸಿಗ್ನಲ್ಲು, ಸಿಗ್ನಲ್ ನಿಂತ್ಕೊಂಡು ಮುಂದೆ ಬಂದರೆ ಕ್ಯಾಸನ ಬ್ರಿಡ್ಜಡೆ ಬಂದು ಟೋಲ್ ಗೇಟ್ಗೆ, ಟೋಲ್ ಗೇಟಿಗೆ ಬಂದರೆ ಫುಲ್ ಟ್ರಾಫಿಕ್ಕು. ನಾವು ಆಫೀಸಲ್ಲಿ ಇದರಲ್ಲಿ ಅದೇನಂದ್ರೆ ವಿ ಐ ಪಿಯಲ್ಲಿ ಹೋಗೋಣ ಬಿಡಲ್ಲ ಇಲ್ಲಿ ನಾವು, ಅದಕ್ಕೆ ಅದರಿಂದನೇ ಗಾಡಿಯಿಂದನೇ ಹೋದೆ. ಗಾಡಿಯಿಂದನೇ ಹೋಗಿ ನಿಂತ್ಕೊತೀನಿ, ಜಲ್ದಿ ಜಲ್ದಿ ಹೋಗುತ್ತೆ ಅಂತ ನೋಡಿದ್ರೆ ಜಲ್ದಿ ಜಲ್ದಿ ಹೋಗ್ತಾನೆ ಇಲ್ಲ. ನಾವು ಕ್ಯಾಮ್ರಾನ ಆ ಕಡೆ ಈ ಕಡೆ ಅಲ್ಲಾಡಿಸ್ಕೊಂಡು ಮುಂದೆ ಬಂದು ಟೋಲ್ ಬಿಟ್ಕೊಂಡು ಮುಂದೆ ಬಂದು ಹಾಲಿನ ಗಾಡಿ ಹೋಗ್ತಾಯಿತ್ತು. ನಾನೊಂದು ಹಾಡು ಹೇಳ್ಕೊಂಡು ಮುಂದೆ ನೋಡ್ಕೊಂಡು ಜಾಲಿ ಅಂತ ಮುಂದೆ ನೋಡ್ತೀನಿ, ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ. ಪಕ್ಕದಲ್ಲಿ ನೋಡಿದ್ರೆ ಲೆಫ್ಟ್ ಸೈಡಲ್ಲಿ ಕಾರು ಟಚ್ ಆಗಿಬಿಟ್ಟಿದೆ. ಅವರೆಲ್ಲ ಮಕ್ ಮಗ ನೋಡ್ಕೊಂಡು ಜಗಳ ಆಡ್ತಾಯಿದ್ರು, ನಾವು ಮುಂದೆ ನೋಡ್ಕೊಂಡು ಹೋಗೋಣ ಅಂತ. ಏನೋ ಒಂದು ಮನಸ್ಸಲ್ಲಿ ಫೀಲಿಂಗು, ಅದನ್ನು ಯೋಚನೆ ಮಾಡ್ಕೊಂಡು ಉಸ್ ಅಂತ ಉಸಿರು ಕಡೆ. ಬುಲೋರೋದಲ್ಲಿ ಒಂದು ನೆನಪಾಯಿತು, ಈ ಕುರಿಗಳು ತುಂಬ್ತಾರೆ ನೋಡಿ, ಹಂಗೆ ತುಂಬ್ಕೊಂಡು ಜನಗಳ್ನ ಆರಾಮಾಗಿ ಹೋಗ್ತಾವ್ರ ಅವರು. ಲಾರಿಗಳಿಗೆ ಜೈ ಸಿ ಬಿ ಮಣ್ಣು ತುಂಬ್ರೆ ಜೈ ಸಿ ಬಿನೇ ತುಂಬ ಲಾರಿ ಲೆಫ್ಟ್ ಸೈಡಲ್ಲಿ ನೋಡಿ ಹೆಂಗೆ ತುಂಬ್ಕೊಂಡು ನಿಂತ. ಜೈ ಸಿ ಬಿನ ನೋಡ್ಕೊಂಡು ಮುಂದೆ ಬಂದೆ ನೆಲಮಂಗ್ಲ ಟೋಲು. ಇಲ್ಲೆಲ್ಲಿ ಆರಾಮಾಗಿ ಹೋಗ್ಬಿಡ್ಬೋದು ಕಣ್ರಿ ನೆಲಮಂಗ್ಲ ಟೋಲಲ್ಲಿ. ಇಲ್ಲಿಂದ ಬಿಡ್ದಡೆ ಬಂದೆ ನೆಲಮಂಗ್ಲ ಸಿಗ್ನಲ್ಲು, ಸಿಗ್ನಲಲ್ಲಿ ನಿಂತ್ಕೊಂಡು ಮಕ್ ಮಕ ನೋಡ್ಕೊಂಡು ಆ ಕಡೆ ಈ ಕಡೆ ಯಾವಾಗಪ್ಪ ಬಿಡುತ್ತೆ.
ಸೊಂಡೆಕೊಪ್ಪ ರೋಡಿಗೆ ಬಂದಿದ್ದೀವಿ, ಟ್ರಾಫಿಕ್ ಸಿಕ್ಕಾಬಿಟ್ಟೆ. ಹೊಟ್ಟೆಗೆ ಊಟ ಇಲ್ಲ, ಏನಿಲ್ಲ.
ಹೊಟ್ಟೆಗೆ ಊಟ ಇಲ್ಲ, ಮಖದಲ್ಲಿ ಕಳೆ ಇಲ್ಲ, ಮಖ ಮಾತ್ರ ಎತ್ತಿಕೊಂಡು ಮುಂದೆ ಮುಂದೆಗಡೆ ಬಂದರೆ ಫೋರ್ not seven ಅದು ಇದು ಹೋಗ್ತಾಯಿತ್ತು. ರೋಡ್ ಮಾತ್ರ ಬಂಗಾರ ಇದ್ದಂಗೆ ಇರಲಿಲ್ಲ, ಹಳ್ಳ ದಿಣ್ಣೆ ರೋಡು. ಸೊಂಡೆಕೊಪ್ಪ ಹೆಂಗೈತೋ ಸೊಂಡೆ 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 ಥರನೇ ಐತೆ ಅದು. ಅದು ಹೇಳ್ತಾರಲ್ಲ, ದೂರಿಂದ ಊರಿಂದ ಅಮ್ಮೀರ ಬಂದೆ, ತುಮಕೂರಿಂದ ನಾನು ಬಂದೆ, ಆಹಾ ಹಾ ರೋ ಆಹಾ ರೋಡ್ ನೋಡಿದ್ರೆ ಹೆಂಗೈತೆ ಅಂತ ನೋಡಿದ್ರೆ ಮುಂದೇನು ಜಲ್ಲಿ ರೋಡು. ಆಹಾ ಹಾ ಜಲ್ಲಿ ರೋಡ್ ಬಿಟ್ಟು ಮುಂದೆ ಹಾಡು ಹೇಳ್ಕೊಂಡು ತಿರುಗಿ ನೋಡ್ತೀನಿ, ಯಜಮಾನ್ರು ನಮಾಜ್ ಮಾಡ್ತಾಯಿದ್ರು, ಅವರು ಉಪವಾಸ ಇದ್ದರು. ನನ್ನ ಗಾಡೀಲಿ ನಮಾಜ್ ಮಾಡ್ತಾರೆ, ನನಗೆ ಅಪಾರ ಖುಷಿ ಆಯಿತು. ನನಗೊಂಥರ ಏನೋ ಒಂದು ರೋಮಾಂಚನ ಸ್ಟಾರ್ಟ್ ಆಗ್ಬಿಡ್ತು ನನ್ನ ಮನಸ್ಸಲ್ಲಿ. ಆ ದೇವ್ರನ್ನ ನೆನೆಸ್ಕೊಂಡು ಮುಂದೆ ನೋಡ್ಕೊಂಡು ಸೃಷ್ಟಿಕರ್ತನ ಮಹಿಮೆನೇ ಮಹಿಮೆ ಕಣ್ರಿ. ನೋಡಿ, ನಾನು ಹಿಂದೂ, ಅವ್ರು ಮುಸ್ಲಿಮ್, ಆದರೆ ಇಲ್ಲಿ ಜಾತಿ ಭೇದ ಇಲ್ಲ, ಉಪವಾಸ ಮಾತ್ರ ಇಲ್ಲ, ಎಲ್ಲ ದೇವರು ಒಂದೇ ಅನ್ನೋದು ನಮ್ಮ ಮನೋಭಾವನೆಗೆ ಇದು ಒಂದು ಉದಾಹರಣೆ. ನನ್ನ ಗಾಡೀಲಿ ಅವರು ಉಪವಾಸ ಬಿಚ್ಚಿದ್ದು ನನಗೆ ಮಹಿಮೆ, ಅವರೇ ಬಂದು ನನ್ನ ಗಾಡೀಲಿ ಉಪವಾಸ ಬಿಚ್ಚೋ ಮಟ್ಟಕ್ಕೆ ಆ ದೇವರು ಸೃಷ್ಟಿಕರ್ತ ನನ್ನ ಗಾಡೀಲಿ ಮಾಡಿದ್ನಲ್ಲ, ಅದು ನಾನು ಪುಣ್ಯವಂತ ಅನ್ಕಂಡೆ. ನನ್ನ ಗಾಡೀಲಿ ಪುಣ್ಯವಂತ ಅನ್ಕಂಡೆ ನಾನು. ಆ ಪುಣ್ಯವಂತಂಗೆ ಅದು ಎಷ್ಟು ಕೋಟಿ ನಮನನೋ ದೇವ್ರಿಗೆ ನನಗೆ ಗೊತ್ತಿಲ್ಲ.
ಆದರೆ ಅವರು ಬಂದು ನನ್ನ ಗಾಡೀಲಿ ಉಪವಾಸ ಬಿಚ್ಚಿ ನಮಾಜೆಲ್ಲ ಮಾಡಿ ಅದೊಂದು ಒಂದು ಅನುಭವನೇ ಬೇರೆ ಕಣ್ರಿ. ಆಮೇಲೆ ಸೈಡ್ಗೆ ಎಳೆದೆ, ಗಾಡಿನ ನಿಲ್ಲಿಸ್ದೆ. ಯಾಕಂದರೆ ಅವ್ರು ಉಪವಾಸ ಬಿಚ್ತಾರಲ್ವ, ನಾವು ಯಾರಿಗೂ ತೊಂದರೆ ಕೊಡಬಾರ್ದಲ್ವ. ಆ ದೇವರೇ ಬಂದು ನನ್ನ ಗಾಡೀಲಿ ಕುಂತಂಗೆ ಆಗ್ಬಿಡ್ತು. ಅದಕ್ಕೆ ಸೈಡ್ಗೆ ಎಳ್ದು ನೀವೆಲ್ಲ ಉಪವಾಸ ಬಿಚ್ಚಿ ಅಂತ ಹೇಳಿ ಹೇಳಿದ ತಕ್ಷಣ ಕೆಳಗಡೆ ಸೈಡಿಗೆ ಇಳಿದೆ. ಅವರು ಉಪವಾಸ ಬಿಚ್ತಾಯಿದ್ರು. ಅದು ಅವರ ಪದ್ಧತಿ ಅದು ನೋಡಿ. ಅವ್ರ ಉಪವಾಸ ಟೈಮಿಗೆ ಸರಿಯಾಗಿ ಬಿಚ್ಚಬೇಕು, ಅದು ಎಲ್ಲಿದ್ದರೂ ಸರಿ ಹೇಗಿದ್ದರೂ ಸರಿ. ಆದರೆ ನನಗಂತೂ ಅಪಾರವಾದ ಖುಷಿ ಆಯಿತು. ಅವರು ನನಗೂ ತಿನ್ನು ತಿನ್ನು ಅಂತ ಇದ್ದರು. ನನಗಿಲ್ಲ, ನೀವು ಉಪವಾಸ ಬಿಚ್ಚಿ ಪಾಪ, ಬೆಳಗಿಂದ ಉಪವಾಸ ಇರ್ತೀರ ನೀವು, ನೀವು ತಿನ್ನಿ ಅಂತ ಹೇಳಿದೆ. ಆಮೇಲೆ ಅಲ್ಲಿ ಇಕ್ಕಿದ್ರು, ನೀವು ತಿನ್ಕೊಳ್ಳಿ, ಏನು ಇದು ಮಾಡ್ಕೋಬೇಡಿ ಅಂದರು. ಸರಿ ಆಯಿತು, ನೀವು ಉಪವಾಸ ಬಿಚ್ಚಿ ನೀವು ಅಂದೆ. ಆಮೇಲೆ ಅವರು ನಿಂತ್ಕೊಳ್ಳೋಕ್ಕೂ ಬಿಡಲಿಲ್ಲ, ನಡಿಯಪ್ಪ ಹೋಗೋಣ ಅಂದೆ. ನಾನು ದೇವ್ರನ್ನ ನೆನೆಸ್ಕೊಂಡು ಸೃಷ್ಟಿಕರ್ತನ ಮಹಿಮೆ ನನಗೆ ಒಂಥರ ಆಶ್ಚರ್ಯ ಆಗೋಯ್ತು ನನಗೆ. ನನ್ನ ಗಾಡೀಲಿ ಬಂದು ಅವರು ಉಪವಾಸ ಬಿಚ್ಚಿ, ನಾನು ಅವ್ರನ್ನ ನನ್ನ ಗಾಡೀಲಿ ಅವರು ಪೂಜಿಸ್ತಾರೆ ಅಂದ್ಕೊಂಡು ಅದೊಂದು ಭಕ್ತಿ ಇದೆಯಲ್ಲ ನೋಡಿ, ಅದನ್ನು ಅಪಾರವಾದ ಗೌರವ ನೋಡಿ. ಅವರು ಅಷ್ಟು ವಯಸ್ಸಾಗಿದೆ ಅವ್ರಿಗೆ, ಅವರೊಂದು ಅದು ಉಪವಾಸ ಯಾವ ಥರ ಬಿಚ್ಚಿದ್ರು ಅಂದರೆ ನನಗೆ ಅವ್ರನ್ನ ನೋಡ್ಕೊಂಡು ಕೂತ್ಕೊಳ್ಳೋ ಮಟ್ಟಕ್ಕೆ ಬಂದ್ಬಿಟ್ಟೆ ನಾನು. ಅವ್ರನ್ನ ಗಾಡಿ ಓಡಿಸೋದ್ಕಿಂತ ಅವ್ರನ್ನ ನೋಡಿರೋದೇ ಹೆಚ್ಚು. ನಾನು ಅವ್ರನ್ನ ನೋಡ್ಕೊಂಡೇ ಬಂದೆ ನೋಡಿ. ಕೈ ಮುಗಿತಾ ಇದ್ದೀನಿ ದೇವ್ರಿಗೆ, ಸೃಷ್ಟಿಕರ್ತನಿಗೆ. ಆ ದೇವ್ರನ್ನ ಏನೋ ಅದು, ಅವ್ರು ನನ್ನ ಗಾಡೀಲಿ ಬಂದು ನಮಾಜೆಲ್ಲ ಮಾಡಿ ನೋಡಿ, ನಮಾಜೆಲ್ಲ ಮಾಡ್ತಾಯಿದ್ರು ಅವ್ರು. ಅವ್ರು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಅವ್ರು ಏನಾದ್ರು ಅನ್ಕೊಂತಾರೆ ಅಂದ್ಕೊಂಡೆ ನಾನು, ಆದರೆ ಏನೂ ಅನ್ನಿಲ್ಲ ಅವರು. ಸುಮ್ಮನೆ ಇದ್ದರು ಅವ್ರ ಪಾಡಿಗೆ ಅವ್ರು ನಮಾಜ್ ಮಾಡ್ತಾಯಿದ್ರು, ನನ್ನ ಪಾಡಿಗೆ ನಾನು ಗಾಡಿ ಓಡಿಸ್ತಾಯಿದ್ದೆ. ಆದರೂ ಒಂದು ಖುಷಿ ಆಯಿತು ನನಗೆ ಅವ್ರನ್ನ ನೋಡಿ. ಪೂರ್ತಿ ಅವ್ರ ನಮಾಜು ನನ್ನ ಗಾಡಿಲೇ ಮುಗಿಸಿದ್ರು ಅವರು. ಅವ್ರನ್ನ ನೋಡಿ ನನಗೆ ಆಶ್ಚರ್ಯ ಆಗ್ಬಿಡ್ತು, ಆಶ್ಚರ್ಯ ಆಗ್ಬಿಡ್ತು. ಅವ್ರು ಏನಪ್ಪ ನನ್ನ ಗಾಡೀಲಿ ಬಂದು ಅವರು ನಮಾಜ್ ಮಾಡ್ತಾವ್ರಲ್ಲ ಅನ್ನಿಸ್ಬಿಡ್ತು ನನಗೆ. ಅವರು ಬೆಳಗಿಂದ ಸಾಯಂಕಾಲ ತನಕ ಉಪವಾಸ ಇದ್ದು ಆ ಸೃಷ್ಟಿಕರ್ತನ ನೋಡಿರಿ ನೋಡಿರಿ ಅವ್ರು ಎಷ್ಟು ಕ್ಲೀನಾಗಿ ನಮಾಜ್ ಮಾಡ್ತಾವ್ರೆ. ನಾನು ನನಗೊಂಥರ ಮೈಯೆಲ್ಲ ಜುಮ್ ಅಂದಾಗ್ಬಿಡ್ತು ನನಗಂತ. ನನ್ನ ಗಾಡಿ ಓಡಿಸ್ಬೇಕಾದ್ರೆ ನಾನು ಏನೇನೋ ಆಲೋಚನೆಗಳು ನನ್ನ ತಲೆಯಲ್ಲಿ, ನಾನಾ ರೀತಿ ಇದು ಆಲೋಚನೆ, ಇದೆಲ್ಲ ಹೆಂಗಪ್ಪ ಸೃಷ್ಟಿಕರ್ತನ ಕೈಲಿ ಇದು ಹೆಂಗೆ ಐತಿ ಮಹಿಮೆ ಇದೆಲ್ಲ ಅನ್ನಿಸ್ಬಿಡ್ತು. ಅವ್ರು ಕುಂತಿದ್ದ ಜಾಗದಲ್ಲೇ ಅವ್ರು ನಮಾಜೆಲ್ಲ ಮುಗಿಸಿದ್ರು ನೋಡಿ. ನೋಡಿ ಇವಾಗಲೂ ನೋಡಿ ಅವ್ರು ನಮಾಜೇ ಮಾಡ್ತಾಯಿರೋದು ಅವರು. ನನಗೆ ಆಶ್ಚರ್ಯ ಆಗೋಯ್ತು ನನಗೆ ಅವ್ರು ನಮಾಜ್ ಮಾಡ್ತಾಯಿರೋದು ನೋಡಿ. ಹೆಂಗೆ ಇದೆಲ್ಲ, ಇದೆಲ್ಲ ಅವ್ನ ಮಹಿಮೆ ಹೆಂಗೆ ದೇವರಿಂದು, ಯಾವ ಥರ ಇರ್ಬೋದು ಇದೆಲ್ಲ ಅನ್ನಿಸ್ಬಿಡ್ತು ನನಗೆ. ನೋಡಿ ಅವ್ರು ಎಷ್ಟು ಕ್ಲೀನಾಗಿ ನಮಾಜ್ ಮಾಡ್ತಾರವರು. ನಾನು ಅವ್ರನ್ನೇ ನೋಡ್ಕೊಂಡು ಗಾಡಿ ಓಡಿಸ್ತಾ ಇದ್ದೀನಿ ನಾನು. ನನಗೊಂಥರ ಆನಂದ ಒಂದು ಕಡೆ, ಅಪಾರವಾದ ಖುಷಿ ನನ್ನ ಗಾಡೀಲಿ ಅವ್ರು ನಮಾಜ್ ಮಾಡ್ತಾಯಿರೋದಕ್ಕೆ. ಏನೋ ಒಂಥರ ಆನಂದ ಪರಮಾನಂದ, ದೇವರೇ ನೀನು ಸೃಷ್ಟಿಕರ್ತ ಅಂತ ನನಗೊಂದು ಮನಸ್ಸಲ್ಲೇ ಒಂದು ಹಾಡು, ಒಂದು ಅದೇ ಹೇಳ್ತಾರಲ್ಲ, ಅದು ಒಂಥರ ಖುಷಿ ನೋಡಿ. ತಾನಾಗೆ ಅವರಿಗೆ ಏನು ಡಿಸ್ಟರ್ಬ್ ಆಗದ ಥರ ನಾನು ನಡ್ಕೊಂಡೆ ಆ ಜಾಗದಲ್ಲಿ. ಆದರೂ ನೋಡಿ, ಅದು ಭಕ್ತಿ ಅನ್ನೋದು ಎಲ್ಲರಿಗೂ ಒಂದೇ. ಆ ಭಕ್ತಿ ಎಲ್ಲರ ಮನಸ್ಸಲ್ಲೂ ಇರಬೇಕು. ಅದು ಇಲ್ಲ ಅಂದರೆ ಅದೇನೂ ಪ್ರಯೋಜನ ಇಲ್ಲ. ನೋಡಿ, ಅವ್ರಿಗಿರೋ ಭಕ್ತಿ ಅವ್ರಿಗೊಂದು ದೊಡ್ಡದೊಂದು ಸಲಾಮ್ ಅವ್ರಿಗೆ. ಆಮೇಲೆ ಆ ದೇವ್ರಿಗೆ ನನಗೆ ಇದನ್ನು ನೋಡೋ ಭಾಗ್ಯ ನನ್ನ ಗಾಡೀಲಿ ಸಿಕ್ಕಿದ್ದಕ್ಕೆ ಆ ದೇವ್ರಿಗೊಂದು ನಮನ, ಸೃಷ್ಟಿಕರ್ತನಿಗೆ. ನನಗಂತೂ ಆನಂದ ತಡ್ಕೊಳ್ಳೋಕ್ಕೂ ಆಗಲಿಲ್ಲ. ಕೊನೆ ತನಕ ಅವ್ರು ಫುಲ್ ವೀಡಿಯೋನ ಮಾಡ್ಕೊಂಡೇ ಬಂದೆ ನಾನು. ಅದು ತುಂಬ ಉದ್ದ ಐತೆ ವಿಡಿಯೋ. ಅಲ್ಲಲ್ಲಿ ಅಲ್ಲಲ್ಲಿ ಅದೊಂದು ಸ್ವಲ್ಪ ಗಾಡಿ ಹಳ್ಳ ದಿಣ್ಣೆಲಿ ಓಡೋದಾಗ ಹಿಂಗೆ ಇದಾಗೋದು, ಜಂಪ್ ಆಗೋದು. ನೋಡಿ ಎಷ್ಟು ಕ್ಲೀನಾಗಿ ನೋಡಿ ನಮಾಜ್ ಮಾಡ್ತಾರೆ ನೋಡಿ ಅವರು. ಎಷ್ಟು ನಮಾಜ್ ಅಂದರೆ ಇದೇನೆ ಅಲ್ವಾ, ಈ ಥರ ಭಕ್ತಿ ಅನ್ನೋದೇ ಇದು ಮನಸ್ಸಲ್ಲಿ. ಆ ದೇವ್ರಿಗೆ ಅವರು ಭಯ ಭಕ್ತಿಯಿಂದಲ್ಲ ಅದು ಸೃಷ್ಟಿಗಳನ್ನ ನೋಡಿ. ಲೈಟ್ ಆಫ್ ಮಾಡಿದ ತಕ್ಷಣ ಅವ್ರ ಮಖದ ಮೇಲೆ ಲೈಟ್ ಬಂದ್ಬಿಡ್ತು ಕಣ್ರಿ. ನನಗೆ ಅದೊಂದು ಆಶ್ಚರ್ಯ ಆಗೋಯ್ತು ನನಗೆ. ಮತ್ತೆ ನೋಡಿ ಲೈಟ್ ಆಫ್ ಮಾಡಿರ್ತೀನಿ ನಾನು, ಆಮೇಲೆ ಮತ್ತೆ ನನ್ನ ಕೈ ತಾನಾಗೆ ಹೊರ್ಟೋಗ್ಬಿಡುತ್ತೆ ಲೈಟ್ ಮೇಲೆ. ಅವ್ರಿಗೆ ಹಂಗೆ ಪಟ್ಟಂತ ಲೈಟ್ ಆನ್ ಮಾಡ್ತೀನಿ ನಾನು. ಫುಲ್ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ಥರ ಅವ್ರ ಜೊತೆ ಇದ್ದೀನಿ, ಯಾವ ಥರ ಅವ್ರು ನನ್ನ ಗಾಡೀಲಿ ನಮಾಜ್ ಮಾಡಿದ್ರು, ಅವರು ಏನಕ್ಕೆ ಅದೆಲ್ಲ ಆಯಿತು ನನಗೆ ಅನ್ನೋದು ನನಗೆ ಇವಾಗಲೂ ಊಹೆಗಿಂತ ಆಚೆ ಇದೆ. ನನಗದೇನು ಆಲೋಚನೆ ಸರಿಯಾಗಿ ಬರ್ತಾಯಿಲ್ಲ ನನಗೆ. ಅವರು ಬಂದಿದ್ದು ಬಾಡಿಗೆ, ಅವ್ರು ಬಂದು ನನ್ನ ಗಾಡೀಲಿ ನನ್ನ ಹೆಸರೆಲ್ಲ ಕೇಳಿದ್ರು. ಏನಪ್ಪ ನಿನ್ನ ಹೆಸರು ಅಂದರು. ನನ್ನ ಹೆಸರು ಗಂಗಣ್ಣ ಅಂತಲೇ ಹೇಳಿದೆ. ಪೂರ್ತಿ ಹೆಸ್ರನ್ನು ಕೇಳಿದ್ರು, ನನ್ನ ಜೊತೆ ಚೆನ್ನಾಗಿ ಮಾತಾಡಿದ್ರು, ಖುಷಿಯಾಗಿದ್ದರು. ಇದೆಲ್ಲ ಮಾಡ್ಬೇಕಾದ್ರೆ ನನಗೆಲ್ಲೋ ಆ ದೇವರೇ ಬಂದ್ಬಿಟ್ಟು ನನ್ನ ಗಾಡೀಲಿ ಕೂತ್ಕಂತ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟೆ ನಾನು ಅಲ್ಲಿ. ಅಷ್ಟು ನನಗೆ ಅವ್ರ ಮೇಲೆ ಅಪಾರವಾದ ಭಕ್ತಿ ಬಂದ್ಬಿಡ್ತು ನನಗೆ. ಅವ್ರು ಮಾಡ್ತಾಯಿರೋ ನಮಾಜ್ಗೂ ಅವರು ಅದ್ರ ಮೇಲೆ ಇಕ್ಕಿರೋ ಗೌರವ ಅದು ತಾನಾಗೆ ಮನ್ಷನಿಗೆ ಬಂದ್ಬಿಡುತ್ತೆ ನೋಡಿ. ಅವ್ರನ್ನ ನೋಡ್ತಾಯಿದ್ರೆ ನನಗೆ ನೋಡಲೇಬೇಕು ಅನ್ನಿಸ್ಬಿಡ್ತು ಕಣ್ರಿ. ಪೂರ್ತಿ ಗಾಡಿ ಓಡಿಸಿರೋದೇ ಅವ್ರನ್ನ ಅರ್ಧ ಬರ್ಧ ಗಾಡಿ ಮುಂದೆನೂ ನೋಡಬೇಕು, ಇವ್ರನ್ನೂ ನೋಡಬೇಕು, ಇಷ್ಟಕ್ಕೆ ಬಂದ್ಬಿಡ್ತು. ನಾನು ಹಂಗೂ ಇವರು ಅನ್ಲೋಡ್ ಆಗೋ ತನಕನೂ ಇದೇ ಥರ ಇರಲಿ ಅಂತ ನಾನು ದೇವ್ರನ್ನ ಬೇಡ್ಕೊಳ್ಳೋ ಮಟ್ಟಕ್ಕೆ ಬಂದ್ಬಿಟ್ಟೆ ನಾನು. ಅಷ್ಟು ಖುಷಿ ಆಗೋಯ್ತು ನನಗೆ. ಮೈ ತ ಮೈ ಕೈಯೆಲ್ಲ ಜುಮ್ ಅಂದೋಗ್ಬಿಡ್ತು ನನಗೆ. ಏ ನನಗೆ ಎಷ್ಟೋ ಟೆನ್ಷನ್ ಇದ್ದಿದ್ದು ಅಲ್ಲಿ ಕ್ಲಿಯರ್ ಆದಂಗೆ ಆಗ್ಬಿಡ್ತು ನನಗೆ. ಮನ್ಸಿಗೆ ಒಂದ್ಸಲ ಸಮಾಧಾನ ಆಗ್ಬಿಡ್ತು ನೋಡಿ. ತಾನಾಗೆ ಲೈಟ್ ಹಾಕ್ತೀನಿ ನಾನು. ಅಲ್ಲಿ ಎಷ್ಟು ನಿಮಿಷ ಆಫ್ ಮಾಡಿದ್ನೋ ಅಷ್ಟೇ ಫಾಸ್ಟಾಗಿ ನಾನು ಲೈಟ್ ಹಾಕ್ತೀನಿ ನಾನು ಅವ್ರಿಗೆ. ಅದನ್ನೇ ಅಲ್ವಾ ಹೇಳೋದು, ಆ ಬ್ರ ದೇವ್ರು ಅನ್ನೋದು ಬ್ರಹ್ಮ ಅನ್ನೋದು ಬರೆದ್ಬಿಟ್ರೆ ಹಣೆ ಬರದಲ್ಲಿ ಯಾರ ಜಾಗದಲ್ಲಿ ಯಾರು ಸಿಗ್ತಾರೆ ಯಾರು ಸಿಗಲ್ಲ ಅನ್ನೋದೇ ಗೊತ್ತಾಗಲ್ಲ ನಮಗೆ. ನೋಡಿ ಅವ್ರ ಭಕ್ತಿ ನೋಡಿ, ಅವ್ರ ಭಕ್ತಿಗೆ ಒಂದು ಸರ್ವಾಂಗಕ್ಕೂ ನಮಸ್ತೆ. ಆ ದೇವರೇ ಬಂದು ನನ್ನ ಗಾಡೀಲಿ ವಾಸ.
ಅವರಿಲ್ಲೇ ಇಳ್ಕೊಂಡ್ರು. ನನಗಂತೂ ಮೈ ಜುಮ್ ಅಂದೋಗ್ಬಿಡ್ತು. ಅನ್ಲೋಡಿಂಗ್ ಸ್ಪಾಟಿಗೆ ಬಂದೆ. ಅನ್ಲೋಡಿಂಗ್ ಸ್ಪಾಟಿಗೆ ಬಂದಿದ್ದ ತಕ್ಷಣ ನೋಡಿ ಅವ್ರು ನನ್ನ ಗಾಡೀಲಿ ಉಪವಾಸ ಇದ್ದರು. ಅವರು ಗಾಡೀಲಿ ಉಪವಾಸ ಬಿಚ್ಚಿದ್ರು. ಅವ್ರು ನನಗೂ ತಿನ್ನೋಕ್ಕೆ ತಂದ್ಕೊಟ್ರು ಪಾಪ.
ಅದು ದೇವರು ಸೃಷ್ಟಿಕರ್ತ ಅನ್ನೋದು ಅದು ಹೇಳಲ್ಲ ಫಸ್ಟನೇ ನಾವು. ನೋಡಿ, ನನ್ನ ಅದೇನು ಅದೃಷ್ಟ ಮಾಡಿದ್ನ ಇವತ್ತು ನನ್ನ ಗಾಡೀಲಿ ಅವ್ರು ಉಪವಾಸ ಬಿಚ್ಚಿದ್ರು. ಈ ವಿಡಿಯೋನ ಫುಲ್ ನೋಡಿ. ಇಲ್ಲಿ ಯಾವುದೇ ಯೂಟ್ಯೂಬ್ ಫೇಮಸ್ ಆಗಕ್ಕೆ ನಾನು ಮಾಡಿಲ್ಲ, ನನ್ನ ಅದೃಷ್ಟ ಅನ್ಕೊಂತೀನಿ ಅದನ್ನು. ಅವರು ನಂದು ಇವಾಗ ವಿಡಿಯೋದಲ್ಲಿ ನೋಡಿತಾರೆ, ನನ್ನ ಗಾಡೀಲೇ ಅವ್ರು ನಮಾಜ್ ಮಾಡಿದ್ರು, ನನ್ನ ಗಾಡೀಲೇ ಅವರು ಉಪವಾಸ ಬಿಚ್ಚಿದ್ರು. ನನಗೆ ಅಪಾರ ಖುಷಿ ಆಯಿತು. ನನಗೆ ನನಗೆ ಎಷ್ಟೇ ದೂರ ಬಂದರೂ ನನಗೆ ಒಂದು ಖುಷಿ ಆಯಿತು. ಅಲ್ಲಿ ಲೇಟ್ ಆದಾಗ ಒಂಥರ ಬೇಜಾರಾಗಿತ್ತು ನನಗೆ, ಏನಪ್ಪ ಇಷ್ಟು ಲೇಟ್ ಮಾಡ್ತಾವ್ರೆ ಇವರು ಲೋಡ್ಗೆ ಅಂತ. ಅವ್ರು ನನ್ನ ಗಾಡೀಲೇ ಉಪವಾಸ ಬಿಚ್ಚಿ ನಮಾಜ್ ಮಾಡಿ, ಅದು ನನ್ನ ಅದೃಷ್ಟ ಅಲ್ವಾ. ಸೃಷ್ಟಿಕರ್ತನ ಮಹಿಮೆ ನೋಡಿ ಎಷ್ಟಿದೆ. ಎಲ್ಲರಿಗೂ ನಮಸ್ತೆ. ಆದಷ್ಟು ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ SanchariDriver ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅವರ ಕೊಟ್ಟೋಗಿದ್ದಿದ್ದು ಜ್ಯೂಸ್ನ ನೋಡಿ, ನನ್ನ ಗಾಡೀಲಿ ಅವ್ರು ನಮಾಜ್ ಮಾಡಿ ಅವ್ರ ಉಪವಾಸ ಬಿಚ್ಚಿ ಅವರೇ ನನಗೆ ಕೊಟ್ಟಿದ್ದು ಇದು ಜ್ಯೂಸು, ಕೇಕು. ಅವೆಲ್ಲ ತೋರಿಸ್ತಾನಲ್ಲ ಪೇಪರೆಲ್ಲ, ಅದು ಅದೃಷ್ಟ. ನಾವು ದುಡಿಯೋದೆಲ್ಲ ಕಟ್ಟೋದು ಇದಕ್ಕೆ.